Hi friends, welcome back to my channel. ಇವತ್ತೊಂದು ಸ್ಪೆಷಲ್ ರೆಸಿಪಿ ಇನ್ಸ್ಟೆಂಟ್ ಇಡ್ಲಿ. ಆದರೆ ಅಕ್ಕಿ ನೆನೆಸಂಗಿಲ್ಲ, ಮತ್ತು ಉದ್ದಿನಬೇಳೆ ಇಲ್ಲ, ಆ ರೀತಿಯಾಗಿ ಇವತ್ತೊಂದು ಈ ಇಡ್ಲಿ ಮಾಡ್ತಾಯಿದ್ದೀನಿ. ಹೌದು, ಇವತ್ತೊಂದು ಸ್ಪೆಷಲ್ ಇಡ್ಲಿ ಯಾವ ರೀತಿ ಅಂತ ನಿಮ್ಗೆ ಗೊತ್ತಾದರೆ ರಿಯಲಿ ಇಷ್ಟೊಂದು ಸಾಫ್ಟಾಗಿ ಇಷ್ಟೊಂದು ರುಚಿಯಾಗಿ ಇಡ್ಲಿ ಮಾಡ್ಬೋದಾ ಅಂತ ನಿಮಗೆ ಅನಿಸುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ, ತುಂಬ ಒಂಥರ ಹತ್ತಿ ಥರ ಸಾಫ್ಟಾಗಿದೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಇನ್ಸ್ಟೆಂಟ್ ಇಡ್ಲಿ. ಅದು ಯಾವ ರೀತಿ ಅಂದರೆ, ಈ ರಾತ್ರಿ ಅನ್ನ ಮಾಡಿರ್ತೀವಿ ಅಲ್ವಾ, ಮಿಕ್ಕಿರುತ್ತೆ. ಸೊ ಆ ಅನ್ನದಿಂದ ಉಳಿದಿರುವ ಅನ್ನದಿಂದ ನಾನು ಇವತ್ತು ಇಡ್ಲಿನ ಮಾಡ್ತಾಯಿದ್ದೀನಿ. ಈ ರೀತಿ ತರಕಾರಿ ಸಾರು ಅಥವಾ ಚಟ್ನಿ ಜೊತೆ ನೀವು ತಿಂತಾಯಿದ್ರೆ ತಿಂತಾನೆ ಇರ್ತೀರ ಅಂತ ಹೇಳ್ಬೋದು. ನೋಡಿ ಈಗ ತೋರಿಸ್ತೀನಿ. ಇದು ನಾನು ರಾತ್ರಿ ಮಾಡಿಟ್ಟಿರೋ ಅನ್ನ. ಇದು ಬೆಳಗ್ಗೆ ಇಷ್ಟು ಇತ್ತು, ಅಂದರೆ ರಾತ್ರಿ ಊಟ ಮಾಡಿ ಇಷ್ಟು ಮಿಕ್ಕಿತ್ತು. ಸೊ ಈ ಅನ್ನದಿಂದ ನಾನಿವತ್ತು ಬ್ರೇಕ್ಫಾಸ್ಟಿಗೆ ಇಡ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದು ದೊಡ್ಡ ಕಪ್ಪಷ್ಟು, ಒಂದು ಕಪ್ಪಿದೆ ಇದು ಈ ಅನ್ನ. ಸೊ ಈ ಅನ್ನನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾನು ಒಂಥರ ರುಬ್ಕೊಳ್ತೀನಿ ಅಷ್ಟೇ, ಜಾಸ್ತಿ ನೀರೇನು ಬೇಕಾಗಿಲ್ಲ. ನಾನು ತೋರಿಸಿದ್ದೀನಿ ನೋಡಿ, ಈ ರೀತಿಯಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಸೊ ಈ ರುಬ್ಕೊಂಬಿಟ್ಟು ಈಗ ತೋರಿಸಿ ನೋಡಿ ಯಾವ ರೀತಿ ಒಂಥರ ಪೇಸ್ಟ್ ಥರ ಆಗಿರುತ್ತೆ. ಸೊ ಈ ಅನ್ನನ ರುಬ್ಕೊಂಡು ಈಗ ಒಂದು ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಸೊ ಕೆಲವೊಂದು ಸಲ ಚಿತ್ರಾನ್ನ, ಆಮೇಲೆ ಪುಳಿಯೋಗರೆ, ಅದು ಇದು ಏನಾದರೂ ಒಂದು ರೈಸ್ ಐಟಮ್ ಮಾಡಿಬಿಡ್ತೀವಿ ಕೆಲವೊಂದು ಸಲ ಅನ್ನ ಮಿಕ್ಕಿದ್ರೆ ಅಲ್ವಾ. ಸೊ ಹಾಗಾಗಿ ಅದೆಲ್ಲ ತಿಂದು ಬೇಜಾರಾಗಿದ್ದರೆ ಒಮ್ಮೆ ಈ ರೀತಿ ಇಡ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಪಾತ್ರೆಯಲ್ಲಿ ನಾನು ತೆಗೆದಿಟ್ಟಿದ್ದೀನಿ. ಈ ರೀತಿಯಾಗಿ ಇರಬೇಕು ಕರೆಕ್ಟಾಗಿ ನೋಡಿ, ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುನೂ ಇಲ್ಲ. ಈಗ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ರವೆ ಇದೆ, ಚಿರೋಟಿ ರವೆನೂ ಕೂಡ ತೊಗೋಬೋದು, ಆದರೆ ಸ್ವಲ್ಪ ದಪ್ಪ ರವೆ ಇದೆ. ಅಂದರೆ ಉಪ್ಪಿಟ್ಟೆಲ್ಲ ಮಾಡ್ತಿರಲ್ಲ ಆ ರವೆ. ಅದೇ ಎಷ್ಟು ರವೆ ತೊಗೊಂಡಿರ್ತೀರಲ್ಲ ಅಷ್ಟೇ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೋಡಿ, ಯಾಕಂದರೆ ರವೆ ಹಾಕಿರ್ತೀವಲ್ವ, ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಹಾಗೆ ಮುಚ್ಚಿಟ್ಬಿಡ್ಬೇಕಾಗತ್ತಷ್ಟೇ. ಮೊದಲು ಈ ರೀತಿ ನಾನು ತೋರಿಸ್ತಾ ಇದ್ದೀನಿ, ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಅಷ್ಟೇ ಇದನ್ನು ಹಾಗೆ ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಸೊ ಈಗ ಒಂದು 10 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, 10 ಮಿನಿಟ್ಸ್ ನಂತರ ಇದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಆ ರವೆ ಎಲ್ಲ ಹೀರ್ಕೊಂಡಿರೋದು, ಸ್ವಲ್ಪ ನೀರಿನ ಅಂಶ ಎಲ್ಲ ಇದ್ದರೆ. ಸೊ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಕೂಡ ಹಾಕಿಟ್ಟಿದ್ದೀನಿ. ನೀರು ಬಿಸಿ ಆಗ್ತಾ ಇರಲಿ, ಯಾಕಂದರೆ ಸ್ಟೀಮ್ ಮಾಡಬೇಕಲ್ವ. ಹಾಗಾಗಿ ಈಗ ಇಲ್ಲಿ ಇನ್ಸ್ಟೆಂಟ್ ಮಾಡ್ತಾಯಿದ್ದೀವಿ ಇಡ್ಲಿ. ಹಾಗಾಗಿ ಇದರಲ್ಲಿ ನಾನು ಸ್ವಲ್ಪ ಕುಕ್ಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಒಂದು ಸ್ವಲ್ಪ ಅದ್ರ ಮೇಲೆ ನೀರು ಈ ಥರ ಹಾಕ್ಕೊಂಡು 1 ಟೀ ಸ್ಪೂನಷ್ಟು ವಾಟರ್ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಬ್ಯಾಟರ್ ಅದಕ್ಕೆ ಇದನ್ನು ಕಲಿಸ್ಕೋಬೇಕು. ಈಗ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಆಯಿಲ್ ಸ್ಪ್ರೆಡ್ ಮಾಡಿ ಈಗ ಈ ಬ್ಯಾಟರನ್ನು ಇದರಲ್ಲಿ ಹಾಕೋಬೇಕು. ನೋಡಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಇದೇ ಹಾಕ್ಕೊಂಡು ಇದನ್ನು ಎಲ್ಲ ಪ್ಲೇಟಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಒಂದೊಂದೇ ಪ್ಲೇಟ್ ಈ ಥರ ಹಾಕ್ಕೊಂಡು ಈ ಥರ ಇಟ್ಕೊಳ್ತಾ ಇದ್ದೀನಿ. ಒಟ್ಟು 4 ಪ್ಲೇಟ್ ಅಷ್ಟಿದೆ ಇದು ಇಡ್ಲಿ. ಸೊ ಕರೆಕ್ಟಾಗಿ ಆಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ತುಂಬಾ ಒಂಥರ ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡು ಈಗ ಈ ಸ್ಟೀಮ್ ಮಾಡಲಿಕ್ಕೆ ಇಡಬೇಕಾಗತ್ತೆ. ನೋಡಿ, ಈ ಥರ ಸ್ಟೀಮ್ ಮಾಡಲಿಕ್ಕೆ ಇಟ್ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು 15 ನಿಮಿಷ ಇದನ್ನು ಮುಚ್ಚಿಡಬೇಕು. 15 ಮಿನಿಟ್ಸ್ ಇದನ್ನು ಸ್ಟೀಮ್ ಮಾಡಲಿಕ್ಕೆ ಇಡಬೇಕು. 15 ಮಿನಿಟ್ಸ್ 15 ನಿಮಿಷದ ನಂತರ ತೋರಿಸ್ತಾ ಇದ್ದು ನೋಡಿ, ವಾವ್, ಸೂಪರಾಗಿ ಆಗಿದೆ ಇದು. ನನಗಂತೂ ತುಂಬ ಖುಷಿ ಆಯಿತು. ಕೆಲವೊಂದು ಸಲ ಇಡ್ಲಿ ಕೆಲವೊಂದು ಬೇಜಾರು ಬರುತ್ತೆ, ಅಕ್ಕಿ ನೆನೆಸ್ಬೇಕು ಅಥವಾ ಉದ್ದಿನಬೇಳೆ ನೆನೆಸ್ಬೇಕು, ರುಬ್ಬಬೇಕು ಅಂತ ಕೆಲವೊಂದು ಸಲ ಬೇಜಾರಾಗ್ತಾಯಿದ್ರೆ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಅಯ್ಯೋ ನಾನು ನಿನ್ನೆ ಇಡ್ಲಿಗೆ ಹಾಕಬೇಕಿತ್ತು, ಇವತ್ತು ಇಡ್ಲಿ ಮಾಡ್ತಾಯಿದ್ದೆ ಹಾಕಲಿಲ್ಲಲ್ಲಪ್ಪ ಅಂತ ಕೂಡ ನೀವು ಯೋಚನೆ ಮಾಡಬೇಡಿ. ಅನ್ನ ಏನಾದರೂ ಜಾಸ್ತಿ ಮಾಡಿದರೆ ರಾತ್ರಿ ಅದು ಉಳಿದ್ರೆ ನೀವು ಈ ರೀತಿ ಇಡ್ಲಿ ಮಾಡ್ಕೋಬೋದು. ಈ ಇಡ್ಲಿ ನೀವು ರುಚಿ ನೋಡಿದರೆ ಬೇಕಂತಲೇ ನೀವು ಅನ್ನ ಜಾಸ್ತಿ ಅಂತೂ ಮಾಡೋದು ಗ್ಯಾರಂಟಿ. ಸೊ ನೋಡಿ, ಎಷ್ಟು ಸಾಫ್ಟಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ, ಒಂಥರ ಹತ್ತಿ ಥರ ಇದೆ. ರುಚಿ ಮಾತ್ರ ರಿಯಲಿ ಫ್ರೆಂಡ್ಸ್, ಇದರ ರುಚಿ ನೀವು ಮರೆಯೋದೇ ಇಲ್ಲ, ಅಷ್ಟೊಂದು ರುಚಿಯಾಗಿದೆ. ನೋಡಿ, ಅನ್ಸೋದೇ ಇಲ್ಲ ಇದು ಇನ್ಸ್ಟೆಂಟ್ ಇಡ್ಲಿ ಅಂತ, ಅಷ್ಟು ರುಚಿಯಾಗಿರುತ್ತೆ. ಸೊ ಹಾಗಾಗಿ ನೀವೇನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಬೇಕಂತ ಏನಿಲ್ಲ, ನಿಮ್ಗೆ ಯಾವಾಗ ಬೇಕೋ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಕೂಡ ಎನಿ ಟೈಮ್ ಈ ಇಡ್ಲಿನ ಮಾಡಿ ತಿನ್ಬೋದು. ಎಲ್ಲ ನಾನು ಪ್ಲೇಟಲ್ಲಿರೋ ಇಡ್ಲಿನ ತೆಗೆದ್ಬಿಟ್ಟು ನೋಡಿ, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ತರಕಾರಿ ಸಾರು ಮಾಡಿದ್ದೆ. ಸೊ ಅದ್ರ ಜೊತೆ ಇಡ್ಲಿ ಅಂತೂ ರಿಯಲಿ ಒಂಥರ ಅಮೃತ ಅನಿಸ್ತು, ಅಷ್ಟೊಂದು ರುಚಿಯಾಗಿತ್ತು. ಹಾಗಾಗಿ ನೀವು ಕೂಡ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.